Sri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಶ್ರೀಮತಿ ಚಂದ್ರ ಅವರು ಬಂದಿದ್ದಾರೆ. ಬನ್ನಿ ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಚಂದ್ರ ಅವರೇ, ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಓಕೆ, ಇವತ್ತು ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ.
ಹಾಂ, ಹೌದು.
ಎಲ್ಲಿಂದ ಬಂದಿರೋದು ನೀವು? ಯಾವ ಊರಿಂದ?
ನಾನು JC ನಗರ ಅಂತ, ಅದು ಕುರುಬ್ರಳ್ಳಿ ಹತ್ತಿರ.
ಇಲ್ಲೇ ಕುರುಬ್ರಳ್ಳಿ ಹತ್ರ, ಬೆಂಗಳೂರೇ.
ಹಾಂ ಹಾಂ, ಬೆಂಗಳೂರೇ ಬೆಂಗಳೂರೇ ಬೆಂಗಳೂರೇ.
ಸ್ವಂತ ಊರು ಬೆಂಗಳೂರೇನಾ?
ಇಲ್ಲ, ನಂದು ಸ್ವಂತ ಊರು ತಿಪಟೂರು.
ಹೌದಾ, ಹೌದು.
ಹ್ಞೂ,
ಎಷ್ಟು ವರ್ಷದಿಂದ ಬೆಂಗಳೂರಲ್ಲಿದ್ದೀರಾ?
ನಾವು ಅದೇ ಆಗಲೇ 50 ವರ್ಷ ಆಯಿತು ಹೆಚ್ಚು ಕಡಿಮೆ.
ಹೌದಾ, ಓಕೆ.
ಹ್ಞೂ,
ಸೊ ಖಾನಾವಳಿಯಲ್ಲಿ ಇವತ್ತು ಏನು ಅಡುಗೆ ಮಾಡ್ತಾ ಇದ್ದೀರಾ?
ಇವತ್ತು ನಾನು ಇದು ಹಿತಕವರೆ ಕಾಳಿದೆಯಲ್ಲ, ಇದ್ರದ್ದು ಸಾಗು ಒಂದು, ಅದ್ರ ಜೊತೆಗೆ ಈ ಅಕ್ಕಿ ಹಿಟ್ಟಿದೆಯಲ್ಲ ಅದನ್ನು ಈ ಅವರೆಕಾಳೆಲ್ಲ ಹಾಕಿಬಿಟ್ಟು ಮಸಾಲೆ ರೊಟ್ಟಿ
ಹ್ಞೂ ಹ್ಞೂ ಓಕೆ. ಹ್ಞೂ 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 ಮಸಾಲೆ ರೊಟ್ಟಿ ಮತ್ತು ಹಿತ್ಕವರೆದು ಸಾಗು.
ಸಾಗು. ಓಕೆನಾ?
ನಿಮಗೆ ಗೊತ್ತಿತ್ತಾ ನನ್ನ ಫೇವ್ರೇಟ್ ಇದು ಅಂತ? ಯಾಕಂದರೆ ಎರಡು ಅವರೇಕಾಯಿದೆ ತಗೊಂಬಂದಿರಿ, ನಂಗೆ ತುಂಬ ಇಷ್ಟ. ಓಕೆ,
ನಮಗೂ ಅಷ್ಟ. ಮತ್ತು ಈಗ ಅವರೆಕಾಯಿ ಸೀಸನ್ ಅಲ್ವಾ, ಅದು ಬೇರೆ ಟೈಮ್ನಲ್ಲಿ ಸಿಗಲ್ಲ.
ಹೌದೌದು. ಸರಿ. ಸೊ ಫಸ್ಟ್ ಇವಾಗ ಏನು ಮಾಡ್ತೀರಾ?
ಸೊ ಹಿತ್ಕವರೆ ಮಾಡ್ತೀನಿ, ಹಿತ್ಕವರೆ ಸಾಗು.
ಹಿತ್ಕವರೆ ಸಾಗು. ಓಕೆ, ಏನೆಲ್ಲ ಸಾಮಗ್ರಿಗಳು ಬೇಕದಕ್ಕೆ?
ಅದಕ್ಕೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಜೀರಿಗೆ, ಅರಿಶಿನ, ನಿಂಬೆಹಣ್ಣು, ಬೆಳ್ಳುಳ್ಳಿ, ಈರುಳ್ಳಿ, ತೆಂಗಿನಕಾಯಿ, ಇನ್ನೇನು ಒಗ್ಗರಣೆಗೆ ಗೊತ್ತಲ್ಲ, ಸಾಸಿವೆ ಅಂತೂ ಹಾಕಲೇಬೇಕು.
ಓಕೆ. ಹ್ಞೂ ಹ್ಞೂ ಓಕೆ ಓಕೆ, ಸರಿ.
ಆಮೇಲೆ ಬೆಣ್ಣೆ.
ಹಾಗಾದರೆ ಶುರು ಮಾಡೋಣ ಅಲ್ಲ. ಏನು ಬೇಕು ಇವಾಗ?
ಓ ಎಸ್, ಮೊದಲಿಗೆ ನನಗೆ ಮಿಕ್ಸಿ ಜಾರ್ ಬೇಕು.
ಫಸ್ಟ್ ಏನು ಬೇಕು? ಹ್ಞೂ
ನಾನು ಹೇಳಿದ್ದು ಈ ಸಾಮಾನೆಲ್ಲ ಮಿಕ್ಸಿಗೆ ಹಾಕ್ಕೊಡ್ತೀನಿ.
ಓಕೆ,
ಅದನ್ನು ಮಿಕ್ಸಿದಾದ ಮೇಲೆ ಒಗ್ಗರಣೆಗೆ ಹಾಕ್ತೀನಿ, ಆಯಿತಾ?
ಸರಿ ಸರಿ. ಓಕೆ, ಇದುವಾಗ ಹಾಕೊಂಬಿಡಿ ಏನೆಲ್ಲ ಬೇಕು ಅಂತ.
ಕೊಡಿ, ಹಾಕಿ ಕೊಡಿ, ಕೊಡಿ, ಹಾಕ್ತೀನಿ.
ಹ್ಞೂ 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 ಹ್ಞೂ
ಹಸಿ ಮೆಣಸಿನ್ಕಾಯಿ, ಖಾರ ಬೇಕು ಅನ್ನೋರಿಗೆ ಒಂದು ಸ್ವಲ್ಪ 2 ಮೆಣಸಿನ್ಕಾಯಿ ಜಾಸ್ತಿ ಹಾಕಿದ್ರೆ ಸಾಕು.
ಹ್ಞೂ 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 ಸರಿ.
ಬಟ್ ನನಗೇನು ಜಾಸ್ತಿ ಹಾಕೋಕ್ಕೆ ಹೋಗಲ್ಲ, ಆಯಿತಾ?
ಹ್ಞೂ ಹ್ಞೂ ಸರಿ.
ಆಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಎಲ್ಲ ಹಸಿದೇನೆ, ಯಾಕಂದರೆ ಆಮೇಲೆ ನಾವು ಒಗ್ಗರಣೆಗೆ ಹಾಕ್ತೀವಲ್ವ.
ಸೊ ಎಲ್ಲ ಹಸಿದೆ ಹಾಕೋದಾ? ಓಕೆ. ಹ್ಞೂ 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 ಸರಿ ಸರಿ.
ಹಸಿದೆ ಸ್ವಲ್ಪ ಎಲ್ಲ.
ಹ್ಞೂ ಹ್ಞೂ ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಬೆಳ್ಳುಳ್ಳಿ ಜಾಸ್ತಿ ಹಾಕಬೇಡಿ, ಯಾಕಂದರೆ ಅದು ತುಂಬ ವಾಸನೆ ಬರುತ್ತಲ್ವಾ.
ಹ್ಞೂ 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 ಘಾಟು ಜಾಸ್ತಿ ಬರುತ್ತೆ. ಹ್ಞೂ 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 ಈರುಳ್ಳಿ ಸ್ವಲ್ಪ ಜಾಸ್ತಿ ಆದರೂ ಓಕೆನಾ?
ಘಾಟು ಜಾಸ್ತಿ ಬರುತ್ತೆ, ಹಾಕಬಾರ್ದು.
ಹ್ಞೂ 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 ಸರಿ.
ಇಲ್ಲ, ಸ್ವಲ್ಪ ಸಾಕು ಈರುಳ್ಳಿ, ಜಾಸ್ತಿ ಬೇಡ, ಆಯಿತಾ?
ಹ್ಞೂ ಹ್ಞೂ
ಇನ್ನೇನು ಅದು ಇಷ್ಟೇನೇನೆ. ಇದನ್ನು ಸ್ವಲ್ಪ ಜೀರಿಗೆ ಬೇಕು ಸ್ವಲ್ಪ.
ಹ್ಞೂ ಹ್ಞೂ ಜೀರಿಗೆ ಬೇಡವಾ? ಹಾಕಿದ್ರಾ?
ಇಲ್ಲ ಇಲ್ಲ, ಹಾಕಿಲ್ಲ, ಹಾಕ್ತೀನಿ ಹಾಕ್ತೀನಿ.
ಹ್ಞೂ ಹ್ಞೂ ಸರಿ, ಸ್ವಲ್ಪ ಜೀರಿಗೆ.
ಒಗ್ಗರಣೆಗೂ ಹಾಕ್ತೀವಿ ಜೀರಿಗೆನ.
ಹ್ಞೂ ಹ್ಞೂ ಓಕೆ, ಎಲ್ಲ ಹಾಕಿದ್ದೀರಲ್ಲ, ಮತ್ತೇನಿಲ್ಲ.
ಹಾಂ ಹಾಂ ಹ್ಞೂ
ಸಾಕಾ ಇದು?
ಹಾಂ, ಸಾಕು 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 ಬಿಡಿ, ಅದೇನು ನುಣ್ಣಗಾಗಬೇಕು ಅಂತ ಏನಿಲ್ಲ.
ನೋಡಿ, ಸ್ವಲ್ಪ ತರಿ ತರಿ ಇದ್ದರೆ ಓಕೆ.
ಹಾಂ ಹಾಂ ಹ್ಞೂ,
ಸರಿ. ಸೊ ಈಗೇನು ಮಾಡೋದು?
ಅದು ಕೊಡಿ ಈ ಕಡೆಗೆ.
ಓಕೆ.
ಈಗ ಪ್ಯಾನ್ ಕೊಡಿ, ಎಣ್ಣೆ ಕೊಡಿ.
ಎಣ್ಣೆ ಎಷ್ಟು ಹಾಕೊಳ್ತೀರಾ?
ಎಣ್ಣೆ ನಿಮಗೆ ಕಾಳು ಎಷ್ಟಿರುತ್ತೆ ನೋಡಿಕೊಂಡು ಅಂದಾಜ್ಮೇಲೆ ಹಾಕ್ಕೋಬೋದು.
ಹ್ಮ್ ಹ್ಮ್ ಹ್ಮ್. ಹೌದು.
ಅಂದರೆ ಕೆಲವರು ಎಣ್ಣೆ ಜಾಸ್ತಿ ತಗೊಳ್ಳಲ್ಲ ಅಲ್ವಾ.
ಹ್ಮ್ ಹ್ಮ್. ತಗೊಳ್ಳೋದು. ಓಕೆ.
ಆಮೇಲೆ ಇನ್ನೊಂದು ಏನು ಅಂದರೆ ಇದಕ್ಕೆ ಬೆಣ್ಣೆ ಮುಖ್ಯ.
ಹ್ಮ್ ಹ್ಮ್ ಹ್ಮ್. ಓ, ಸಾಗುಗೆ ಬೆಣ್ಣೆ ಸ್ವಲ್ಪ ಜಾಸ್ತಿನೇ, ಅದೇ ಒಂದ್ 2-3 ಇದ್ದೀರಲ್ಲ.
ಜಾಸ್ತಿ ಬೇಕು. ಹೌದು, ನಾನು ಸ್ವಲ್ಪ ಕಡಿಮೆನೇ ಎಣ್ಣೆ ಉಪಯೋಗಿಸೋದು.
ಹಾಂ. ಹ್ಮ್ ಹ್ಮ್ ಹ್ಮ್.
ಈಗ ಸ್ವಲ್ಪ ಜೀರಿಗೆ, ಸಾಸಿವೆ, ಇದು ಚಟಪಟ ಅಂದಮೇಲೆ ಕರಿಬೇವು ಹಾಕೋದು.
ಹ್ಮ್ ಹ್ಮ್.
ಓಕೆನಾ?
ಓಕೆ, ಸರಿ ಸರಿ.
ಅಷ್ಟರಲ್ಲಿ ಇದನ್ನು ಸ್ವಲ್ಪ ಎಲ್ಲ ನಾನು ಇಲ್ಲೇ ಇದೆ, ಇಲ್ಲೇ ಇದೆ.
ಸ್ಪೂನ್ ಕೊಡ್ಲಾ? ನಾನು ಕೊಡ್ತೀನಿ.
ಆಯಿತು.
ಹ್ಞೂ. ಸೊ ಮತ್ತೆ ಫ್ಯಾಮಿಲಿಯಲ್ಲಿ ಯಾರೆಲ್ಲ ಇದ್ದಾರೆ ಈಗ? ಇದಾರ ಮಕ್ಕಳೆಲ್ಲ ನಿಮ್ಮ ಜೊತೆ ಹೇಗೆ?
ಹಾಂ, ಇಲ್ಲ, ನನ್ನ ಜೊತೇಲಿಲ್ಲ. ಎಲ್ಲ ಮಕ್ಕಳು ಅವ್ರವ್ರ ದಾರಿಗೆ ಹೋಗ್ತಾರೆ.
ಹ್ಮ್ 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 ಹ್ಮ್.
ಈಗ ಗೂಡು ಬಿಟ್ಟು ಗೂಡಿನಲ್ಲಿ ನನಗಿಬ್ಬರೇ ಇಬ್ಬರು, ಒಂದು ಹೆಣ್ಣು ಒಂದು ಗಂಡು.
ಎಷ್ಟು ಜನ ಮಕ್ಕಳು ನಿಮಗೆ? ಹೌದಾ? ಹ್ಮ್ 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 ಹ್ಮ್
ಮಗ ಫಾರಿನಲ್ಲಿ ಸೆಟ್ಲ್ ಆಗಿಬಿಟ್ಟಿದ್ದಾನೆ, ಸಾಫ್ಟ್ವೇರ್ ಇಂಜಿನಿಯರು.
ಹ್ಮ್ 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 ಹ್ಮ್.
ನನಗೊಬ್ಬಳು 24 ವರ್ಷದ ಮೊಮ್ಮಗಳಿದ್ದಾಳೆ, ಮಗನ ಮಗಳು ಮೊಮ್ಮಗಳಿದ್ದಾಳೆ.
24 ವರ್ಷದ ಮೊಮ್ಮಗಳಿದ್ದಾಳಾ? ಓಕೆ. ಹ್ಮ್ ಹ್ಮ್
ಆಮೇಲೆ ನನ್ನ ಮಗಳಿಗೆ ಮಗ, ಅವನಿಗೀಗಾಗಲೇ 29 ವರ್ಷ.
ಹ್ಮ್ ಹ್ಮ್. ಹೌದಾ? ಓಕೆ. ಅಡುಗೆ ಎಲ್ಲ ಮಾಡ್ತೀರಾ? ಇಂಟ್ರೆಸ್ಟ್ ಇದೆಯಾ ಮನೇಲಿ?
ಅಯ್ಯೋ, ತುಂಬ ತುಂಬ ಇಂಟ್ರೆಸ್ಟು. ಯಾರಾದರೂ ಚೆನ್ನಾಗಿ ಹೊಟ್ಟೆ ತುಂಬ ತಿನ್ನೋರು ಬಂದುಬಿಟ್ರೆ ಅಚ್ಚುಕಟ್ಟಾಗಿ ಮಾಡಿಕೊಡ್ತೀನಿ.
ಹೌದಾ? ಓಕೆ, ಹಾಗಾದ್ರೆ ಖಂಡಿತ ನಿಮ್ಮ ಮನೆಗೆ ಬರಲೇಬೇಕು ನಾನು.
ಸೌಟ್ ಕೊಡಿ, ಇದು ಮರದ ಕೊಡಿ.
ಓಕೆ. ಹೊಟ್ಟೆ ತುಂಬಾ ತಿನ್ನೋರು ಅಂದಾಗ ನೀವು ನನ್ನನ್ನು ನೆನ್ಪು ಮಾಡ್ಕೋಬೇಕು, ಬಂದೇ ಬರ್ತೀನಿ ಹಾಗಾದ್ರೆ.
ಓಯ್ ಓಯ್, ಖಂಡಿತ ಖಂಡಿತ.
ಯಾಕಂದ್ರೆ ಮಾಡೋರಿಗೆ ತಿನ್ನೋರು ಬೇಕಲ್ವಾ?
ಹಾಂ, ಮತ್ತೆ ತಿನ್ನೋರಿದ್ರೆ ತಾನೇ ನಾವು ಮಾಡೋದು.
ಕರೆಕ್ಟ್.
ಈಗ ಅದಕ್ಕೆ ಈರುಳ್ಳಿ ಹಾಕೋಣ.
ಹ್ಮ್, ಸರಿ.
ಓಕೆ, ಬೆಳ್ಳುಳ್ಳಿ ಹಾಕೋದನ್ನ ಹಾಂ ಇದಕ್ಕೆ ಹಾಕ್ಬಿಟ್ಟಿದ್ನಲ್ಲ, ರುಬ್ಬ ಹಾಕಿದ್ದೆ.
ನೀವು ಇದಕ್ಕೆ ಹಾಕಿದ್ರಿ, ಮತ್ತೆ ಬೇಕಾದ್ರೆ ಹಾಕೊಳ್ಬೇಕಾ?
ಓಕೆ ಓಕೆ, ಇಲ್ಲ ಇಲ್ಲ, ಬೇಡ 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 ಬೇಡ, ಸಾಕು ಸಾಕು ಸಾಕು. ಇದು ಈರುಳ್ಳಿ ಹೆಂಗಪ್ಪ ಅಂದರೆ, ಈಗ ಅದು ಹಿತ್ಕವರೆ ಇರುತ್ತಲ್ವಾ, ಅದು ಎಷ್ಟಿರುತ್ತೆ ಅದ್ರ ಒಂದು ಅರ್ಧ ಹಾಕಬೇಕು.
ಹ್ಮ್ ಹ್ಮ್ ಹ್ಮ್. ಓಕೆ, ಇದು 1 ಕಪ್ ಆದ್ರೆ ಅರ್ಧ ಕಪ್ಪು ಆ ಥರನಾ?
ಇದು ಒಂದು ಅರ್ಧ.
1.5 ಕಪ್ಪು. ಹಾ ಹಾ.
ಹಾಂ, ಯಾಕೆ ಗೊತ್ತಾ, ಈರುಳ್ಳಿ ತುಂಬ ಒಳ್ಳೆಯದು ಗೊತ್ತಾ, ಜೀರ್ಣಶಕ್ತಿ ಆಗಲಿ, ಒಂಥರ ಏನೋ ಆ್ಯಂಟಿಬಯೋಟಿಕ್ ಅಂತಾರೆ ಅದನ್ನು, ಹೌದಾ?
ಸೊ ಈರುಳ್ಳಿ ಸ್ವಲ್ಪ ಜಾಸ್ತಿ. ಹ್ಮ್ ಹ್ಮ್ ಹ್ಮ್. ಹೌದು ಹೌದು, ಕರೆಕ್ಟ್.
ಹ್ಞೂ.
ಹ್ಮ್ ಹ್ಮ್ ಹ್ಮ್.
ಸೊ ಅದಕ್ಕೆ ನೀವು ಎಷ್ಟು ಹಾಕಿದ್ರೂ ಪರವಾಗಿಲ್ಲ.
ಪರವಾಗಿಲ್ಲ.
ಯಾಕಂದರೆ ಇನ್ನೊಂದು ಏನು ಅಂದರೆ, ಅವರೆಕಾಳು ಇದೆಯಲ್ಲ, ಸ್ವಲ್ಪ ಗ್ಯಾಸ್ ಅಂತಾರೆ ಹೇಳ್ತಾರೆ.
ಹ್ಮ್ ಹ್ಮ್ ಅಂತ ಹೇಳ್ತಾರೆ. ಹೌದು, ಯಾವಾಗ್ಲೂ ತಿಂದ್ರೆ ಒಳ್ಳೇದಲ್ಲ, ಆದ್ರೆ ಅವರೆಕಾಳು ತಿನ್ನೋದಕ್ಕೆ ಆಸೆ, ಅವಾಗ ಏನ್ ಮಾಡೋದು ಅಂದಾಗ ಈ ತರ.
ಹಾಂ, ಹೇಳ್ತಾರೆ. ಹಾಂ, ಇಲ್ಲ, ಹಾಂ, ಅದಕ್ಕೇ ಏನು ಮಾಡೋದು ಅಂದರೆ, ಇದಕ್ಕೆ ಬೆಳ್ಳುಳ್ಳಿ ಜಾಸ್ತಿ, ಈರುಳ್ಳಿ ಜಾಸ್ತಿ ಹಾಕಿದ್ರೆ ಜೀರ್ಣಶಕ್ತಿ ಚೆನ್ನಾಗಾಗತ್ತೆ, ಬ್ಯಾಲೆನ್ಸ್ ಆಗುತ್ತೆ.
ಹ್ಮ್ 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 ಹ್ಮ್. ಸ್ವಲ್ಪ ಬ್ಯಾಲೆನ್ಸ್ ಆಗತ್ತೆ ಅಂತ. ಹ್ಮ್.
ಆಮೇಲೆ ಬೆಣ್ಣೆನೂ ಹಾಕಿದ್ರು ಅಷ್ಟೇನೆ,
ಓಕೆ. ಹ್ಮ್ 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 ಹ್ಮ್.
ಈಸಿಯಾಗಿ ಜೀರ್ಣ ಆಗುತ್ತೆ ಸ್ವಲ್ಪ.
ಹೌದು, ಕರೆಕ್ಟ್. ಬೆಣ್ಣೆ ಕೆಲವ್ರು ಹೆದರ್ತಾರೆ, ಬೆಣ್ಣೆ ಫ್ಯಾಟ್ ಆದಾಗೆ ಅಂತ.
ಹಾಂ, ನೋ ಅಲ್ಲ, ಏನು ಅವರೆಕಾಳು ಸೀಸನಲ್ಲಿ ತಾನೇ ನಾವು ಮಾಡೋದು, ಇನ್ನು ಬೇರೆ ಸೀಸನಲ್ಲಂತೂ ಸಿಗಲ್ಲ.
ಸ್ವಲ್ಪ ಪ್ರಮಾಣದಲ್ಲಿ ತಗೊಳ್ಬೋದು ಅಲ್ವಾ? ಕರೆಕ್ಟ್.
ಸೊ ಅವರೆಕಾಳು ಕೊಡಿ,
ಸರಿ. ಅದು ಸ್ವಲ್ಪ ಉರಿ ಜಾಸ್ತಿ ಮಾಡ್ಕೊಳ್ಳಿ.
ಉರಿ ಜಾಸ್ತಿ ಹಿಂಗೆ ಇರಲಿ.
ಹ್ಮ್
ನಾನು ಇನ್ನೊಂದು ಏನಪ್ಪ ಅಂತಂದರೆ, ಈಗ ಈರುಳ್ಳಿ ಹಾಕ್ತೀವಲ್ಲ, ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಕೆಂಪು ಕಾಯಿಸ್ಬಿಡ್ತಾರೆ, ಅದ್ರ ಸತ್ವ ಎಲ್ಲ ಹೊಟ್ಟೋಗ್ಬಿಡುತ್ತೆ.
ಹ್ಮ್ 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 ಹ್ಮ್. ಹೌದು, ಕೆಲವರು ಹಾಫ್ ಬಾಯ್ಲ್ ಮಾಡಬೇಕು, ಅರ್ಧ.
ನಾನು ಅದಕ್ಕೆ ಏನು ಮಾಡ್ತೀನಿ, ನನ್ನ ಅನಿಸಿಕೆ ಏನು ಅಂದರೆ, ಅದನ್ನು ಸುಮ್ಮನೆ ಎಣ್ಣೆಲ್ಲಿ ಒಂಚೂರು ಫ್ರೈ ಆದರೆ ಸಾಕು.
ಹ್ಮ್ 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 ಹ್ಮ್. ಸರಿ.
ಈಗ ಇದನ್ನು ಹಾಕ್ತೀನಿ ಅವರೆಕಾಳು.
ಓಕೆ. ಹ್ಮ್ ಹ್ಮ್ ಹ್ಮ್.
ಈಗ ಇದನ್ನು ಸ್ವಲ್ಪ ಕೈಯಾಡಿಬಿಟ್ಟು ಬೆಣ್ಣೆ ಹಾಕಬೇಕು ಮೇಲೆ.
ಹ್ಮ್ ಹ್ಮ್ ಹ್ಮ್. ಹೌದಾ? ಓಕೆ.
ಅವರೆಕಾಳಿಗೆ ಬೆಣ್ಣೆ ಹಾಕಿದ್ರೆ ಬೇಗ ಬೇಯುತ್ತೆ.
ಬೇಯುತ್ತಾ?
ಸ್ಪೂನ್ ಕೊಡ್ತೀರಾ?
ಕಿತ್ಕವ್ರೆ ಮತ್ತೆ ಸ್ವಲ್ಪ ಬೇಗನೆ ಬೇಯುತ್ತಲ್ವಾ ಕಿತ್ಕವ್ರೆ?
ಸ್ಪೂನ್ ಕೊಡ್ತೀರಾ? ಹೌದು, ಬೇಗ ಬೇಯುತ್ತೆ.
ಹ್ಮ್ ಹ್ಮ್
ಆಮೇಲೆ ಬೆಣ್ಣೆ ಹಾಕಿದ್ರೆ ರುಚಿನೂ ಜಾಸ್ತಿ ಇದೆ.
ಹ್ಮ್ ಹ್ಮ್ ಹ್ಮ್. ಸರಿ.
ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಬೋದು, ಇಷ್ಟೇ ಹಾಕಬೇಕು ಅಂತ ಏನಿಲ್ಲ ಅದು.
ಹ್ಮ್ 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 ಹ್ಮ್. ಅಲ್ಲ, ಬೆಣ್ಣೆ ಹಾಕಿದ್ರೆ ಒಂಚೂರು ಪರಿಮಳ ಚೆನ್ನಾಗೇ ಇರುತ್ತೆ ಬಿಡಿ. ಅದು ಒಂಥರ ಬೇರೆ ಫ್ಲೇವರ್ ಅದು ಎಣ್ಣೆಗೂ ಮತ್ತೆ ಬೆಣ್ಣೆಗೂ.
ಹೌದು. ಈಗ ಇದಕ್ಕೆ ಬೇಯಿಸೋಕ್ಕೆ ಬಿಸಿನೀರು ಬೇಕು. ಒಂದು ಪಾತ್ರೆಯಲ್ಲಿ ನೀರು ಕೊಡ್ತೀರಾ?
ಹ್ಮ್ ಹ್ಮ್. ಹೌದು.
ಈ ಕಡೆ ಇಡ್ಬೋದಲ್ವಾ?
ಹಾಂ, ಅಲ್ಲ, ಆನ್ ಮಾಡ್ಕೊಂಬಿಡಿ.
ಇಡು.
ನೀವು ಆಲ್ರೆಡಿ ಸ್ವಲ್ಪ ಬಿಸಿ ಮಾಡಿ ಇಟ್ಟಿದ್ದೀರಾ ನೀರಲ್ವಾ, ಬೇಗ ಆಗತ್ತೆ ಅಂತ.
ಹಾಂ, ಬೇಗ ಆಗುತ್ತೆ.
Okay okay. ಹ್ಮ್ ಹ್ಮ್. So ಇದಿವಾಗ ಆ ಬಿಸಿನೀರನ್ನ ಇದಕ್ಕೆ ಹಾಕೋದ್ರ ಉದ್ದೇಶ ಅಂದ್ರೆ ಬೇಗ ಆಗ್ಲಿ ಅಂತ.
ಹಾಂ, ಬೇಗ ಬಿಸಿನೀರು ಕಾದ್ರೆ.
ಓಕೆ. ಈಗ ಬೇಯ್ತಾ ಇದೆ, ಆಲ್ಮೋಸ್ಟ್ ಬೆಂದಿದೆ ಅಲ್ವಾ ಇದಕ್ಕವ್ರೆ?
ಆಲ್ಮೋಸ್ಟ್ ಒಂದು ಅರ್ಧ ಬೆಂದಿದೆ.
ಹ್ಮ್ ಹ್ಮ್.
ಈಗ ಒಂದು ಸ್ವಲ್ಪ ಮಿಕ್ಸಿ ಇದು ಕೊಡಿ, ಜಾರ್, ಮಿಕ್ಸಿ ಜಾರ್ ಕೊಡಿ ಅಮ್ಮ.
ಓಕೆ, ಈಗ ಮಸಾಲೆ ರುಬ್ಕೊಂಡಿದ್ದೀರಲ್ಲ ಅದನ್ನ ಹಾಕೋದಾ?
ಇದು ಹಾಂ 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 ಅದನ್ನು ಹಾಕು. ಹೌದು ಹೌದು ಹೌದು.
ಓಕೆ, ಸರಿ ಸರಿ.
ಇದನ್ನೊಂದು ಸ್ವಲ್ಪ ಹಾಕಿ ಕೈಯಾಡಿಬಿಟ್ಟು
ಹ್ಮ್ ಹ್ಮ್.
ನೀರು ಕಾಯಕ್ಕಿಟ್ಟಿದ್ದೆ.
ನೀರು ಕುದಿಸ್ಬೇಕು. ಓಕೆ.
ಹಾಂ ಹಾಂ, ಕಾದಿದೆ, ಆರಿಸಿದ್ದೀನಿ.
ಹ್ಮ್ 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 ಹ್ಮ್.
ಅದಕ್ಕೆ ನೀರು ಹಾಕ್ಬಿಡೋದೀಗ.
ಓಕೆ, ಸೊ ಇದು ಬೇಗ ಬೇಯುತ್ತೆ ಅನ್ನೋ ರೀಸನ್ಗೆ ನೀವು
ಹಾಂ,
ನೀರು ಎಷ್ಟು ತಗೊಂಡ್ರಿ ನೋಡ್ಕೊಂಡು?
ಅದು ಕಾಳು ಕಾಳು ಇಲ್ಲ, ನೀರು ಬೇಯಿಸ್ಕೊಳ್ಳಿ. ಅಯ್ಯೋ, ಇದು ನೀರು ಎಷ್ಟು ಕಾದ್ರೂ ಕಾಯಿಸ್ಕೊಳ್ಳಿ ನೀವು, ಕಾಳು ಮುಳುಗಬೇಕು, ಗೊತ್ತಾಯ್ತಾ?
ತೊಂದರೆ ಇಲ್ಲ. ಹ್ಮ್ ಹ್ಮ್. ಹಾಂ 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 ಹಾಂ. Okay okay
ಈಗ ಇದಕ್ಕೆ ಮುಚ್ಚಳ ಮುಚ್ಚಿಬಿಡೋಣ.
ಓಕೆ, ಮುಚ್ಚ ತಗೊಳ್ಳಿ. ಕಿತ್ಕವ್ರೆ ರೆಗ್ಯುಲರ್ ಅಂದರೆ ಅವರೆಕಾಳಿಗಿಂತ ಇದು ಸ್ವಲ್ಪ ಬೇಗನೆ ಬೇಯುತ್ತಲ್ವಾ?
ಹೌದೌದು, ಅವರೆಕಾಳಂದರೆ ನೀವು ಮಿಕ್ಸಿಲೇ ಬೇಯಿಸ್ಬೇಕು. ನೀವು ಹಾಗೆ ಬೇಯಿಸೋಕೋದ್ರೆ ತುಂಬ ಟೈಮ್ ಹಿಡಿಯುತ್ತದು.
ಹ್ಮ್ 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 ಹ್ಮ್. ಅಂದರೆ ಯಾವುದ್ರಲ್ಲಿ ನೀವು ಕುಕ್ಕರಲ್ಲಿ ಬೇಯಿಸ್ಬೇಕು?
ಕುಕ್ಕರಲ್ಲಿ
ಹ್ಮ್ ಹ್ಮ್ ಹ್ಮ್. ಸರಿ ಸರಿ.
ಹಳೆ ಕಾಲದಲ್ಲಿ ಕುಕ್ಕರ್ ಇರಲಿಲ್ಲ, ನ್ಯಾಚುರಲಿ ಅವರು ಒಲೆ ಮೇಲೆ ಪಾತ್ರೆಯಲ್ಲೇ ಬೇಯಿಸ್ಬೇಕು ಅವರು.
ಹೌದೌದು. ಹ್ಮ್ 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 ಹ್ಮ್.
ಈಗೇನು ಎಲ್ಲ ಫೆಸಿಲಿಟೀಸು ಇದೆಯಲ್ಲ,
ಹೌದೌದು. ಮತ್ತೆ ಈಗೆಲ್ಲ ಸ್ವಲ್ಪ ಫಾಸ್ಟಾಗಿ ಆಗ್ಬೇಕಲ್ವಾ?
ಫಾಸ್ಟ್ ಆಗುತ್ತೆ.
ಟೈಮ್ ಯಾರಿಗಿದೆ ಹೇಳಿ ಅಲ್ವಾ?
ಹೌದು ಹೌದು ಹೌದು, ಯಾರಿಗೂ ಇಲ್ಲ ಟೈಮ್ ಬಿಡಿ.
ಟೈಮೇ ಇಲ್ಲ, ಎಲ್ಲರ ಟೈಮು ತುಂಬ ವ್ಯಾಲ್ಯೂಯಬಲ್.
ಅಯ್ಯೋ, ಇಲ್ಲವೇ ಇಲ್ಲ.
ಹಾಗಾಗಿ ಸ್ವಲ್ಪ ಬೇಗ ಬೇಗ ಆಗುವಂಥದ್ದು.
ಅಲ್ಲ, ಮಕ್ಕಳು ನೋಡ್ಕೊಳ್ಳೋಕ್ಕೆ ಟೈಮ್ ಇಲ್ಲ ಕೆಲ್ಸಕ್ಕೆ ಹೋಗೋರಿಗೆ ಪಾಪ.
ಹೌದು, ತಂದೆ ತಾಯಿ ದುಡಿಲೇಬೇಕು ಅನಿವಾರ್ಯತೆ.
ಅನ್ಯರೈತೆ, ಏನು ಮಾಡೋದು.
ಸೊ ಇದಿವಾಗ ಇದು ಬೆಂದರೆ ಮುಗಿಯುತ್ತಾ?
ಹಾಂ, ಇಲ್ಲ, ಇನ್ನು ಮತ್ತೇನು ಮಿಕ್ಸಿ ಕೊಡಿ ಸ್ವಲ್ಪ, ಮಿಕ್ಸಿ ಜಾರ್ ಕೊಡಿ.
ಇನ್ನೇನಿದೆ? ಹ್ಮ್ ಹ್ಮ್.
ಒಂದು ಸ್ವಲ್ಪ ತೆಂಗಿನಕಾಯಿ ಹಾಕಿ ಅದಕ್ಕೆ,
ಓ, ಇದು ಪುನಃ ಒಂದ್ಸತಿ ಅರ್ಧ ಹಾಕ್ಬಿಡ್ಲಾ?
ಅರ್ಧ ಅರ್ಧ ಹಾಕಿ, ಅರ್ಧ ಹಾಕಿ, ಅರ್ಧ ಹಾಕ್ಬಿಡಿ.
ಹೌದು. ಇನ್ನೇನು ಹಾಕ್ತೀರಾ?
ಒಂದು ಸ್ವಲ್ಪ ಅರಿಶಿನ ಹಾಕಿ.
ಸೊ ಇದಿವಾಗ ಹೋಟ್ಲಲ್ಲೆಲ್ಲ ಸಾಗು ಥರ ಬರುತ್ತೆ, ಆ ಥರನಾ?
ಇದು ಹಾಂ, ಅದನ್ನು ಹೇಳ್ತೀನಿ ಈಗ, ಡಿಫ್ರೆನ್ಸ್ ಏನಂತ ಹೇಳ್ತೀನಿ ನಾನು.
ಹೌದಾ? ಓಕೆ.
ಹಾಂ, ಕೊತ್ತಂಬರಿ ಸೊಪ್ಪು ಹಾಕಿ, ಅದು ಸ್ವಲ್ಪ ಹೀಗೆ ಚೂರು ಮಾಡಿ ಹಾಕಿ, ಇಲ್ಲಾಂದರೆ ಕಡ್ಡಿ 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 ಉಳಿದ್ಬಿಡುತ್ತೆ.
ಹ್ಮ್, ಹೌದೌದು. ಮಿಕ್ಸಿಯಲ್ಲಿ
ಹಾಂ, ಚಾಕು ಇದ್ದಿದ್ರೆ ಕಟ್ ಮಾಡಿ ಹಾಕ್ಬೋದು. ಕತ್ರಿ ಇದೆಯಾ? ಬೇಡ, ಹಾಗೆ ಮಾಡಿ ಹಾಗೆ ಮಾಡಿ.
ಬೇಡ, ಮಾಡೋಣ ಬಿಡಿ, ಹಿಂಗೆ ಮಾಡೋಣ.
ಆಯ್ತು ಆಯಿತು.
ಎಲ್ಲ ಫಾಸ್ಟಾಗಿ ಮಾಡಬೇಕಲ್ವಾ, ಅದೆಲ್ಲ ಹುಡ್ಕೊಂಡು ಕೂತ್ಕೊಳ್ಳೋದ್ಕಿಂತ ಫಾಸ್ಟಾಗಿ ಮಾಡಿಬಿಡ್ಬೋದು, ತೊಂದರೆ ಇಲ್ಲ.
ಹ್ಞೂ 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 ಈಗ ಆಯ್ತಲ್ವಾ?
ಹ್ಞೂ.
ಅದಕ್ಕೊಂದು ಸ್ವಲ್ಪ
ಎಷ್ಟು ಹಾಕ್ಲಿ ಕೊತ್ತಂಬರಿ ಸೊಪ್ಪು?
ಸ್ವಲ್ಪ ಮಿಕ್ಸಿ ಸಾಕು ಅಷ್ಟೇ, ಯಾಕಂದರೆ ಒಗ್ಗರಣೆಗೆ ಬೇರೆ ಹಾಕಿದ್ದೀವಲ್ಲ.
ಸಾಕಲ್ವಾ? ಹ್ಞೂ, ಸಾಕಲ್ವಾ?
ಹಾಂ, ಸಾಕು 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 ಸಾಕು.
ಹ್ಞೂ.
ಈಗ ಒಂದು ಸ್ವಲ್ಪ ಅದಕ್ಕೆ ಕಾಳು ಹಾಕೋಣ, ಆಯಿತಾ?
ಓಕೆ, ಸ್ವಲ್ಪ ಅದೊಂಥರ ಗ್ರೇವಿ ಥರ ಬರಲಿ ಅಂತನಾ?
ಹಾಂ ಹಾಂ, ಏನು ಅಂದರೆ ಕಾಳು ನೀರು ಬೇರೆ ಬೇರೆ ಕಾಣಬಾರ್ದು.
ಕರೆಕ್ಟ್, ನೀವು ಹೇಳ್ದಾಗೆ ಒಂಥರ ಕೂಡ್ಕೊಂಡು ಬರಬೇಕು ಅನ್ನೋ ಉದ್ದೇಶದಲ್ಲಿ.
ಹ್ಞೂ ಹ್ಞೂ ಆವಾಗಲೇ ಟೇಸ್ಟ್ ಅದು.
ಹ್ಮ್ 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 ಸರಿ ಸರಿ.
ಹ್ಞೂ ಇದು ಇನ್ನೊಂದು ಏನು ಅಂದರೆ ಅರ್ಧಂಬರ್ಧ ಬೇಯಿಸ್ಬೇಕು.
ಹ್ಮ್ ಹ್ಮ್ ಓಕೆ, ಒಳ್ಳೆ ಅಂಶ ಹೋಗ್ಬಾರ್ದು ಅನ್ನೋ ರೀಸನ್.
ಯಾಕೆ ಹೇಳಿ? ಯಾಕೆ ಹೇಳಿ?
ಈಗ ನೀವು ಆಗ ಹೇಳಿದ್ರಲ್ಲ ಈರುಳ್ಳಿ, ನಾನು ಅದಕ್ಕೆ ಅದೆಲ್ಲ ಇದಾಗತ್ತೆ ಅಂತ ಈರುಳ್ಳಿ ಹೇಳಿದ್ರಿ.
ಹಾಂ ಅದೇ ಹಾಂ. ಬಟ್ ಈಗ ಅದಕ್ಕಲ್ಲ, ಏನು ಅಂತಂದರೆ ನೀವು ಕಾಳು ಇದರಲ್ಲೇ ಪೂರ್ತಿ ಬೇಯಿಸ್ಬಿಟ್ರೆ ಏನಾಗುತ್ತೆ ಅಂದರೆ, ನಾವೀಗ ಅದು ಮಿಕ್ಸಿ ಓಡಿಸ್ಬಿಟ್ಟು ತೆಂಗಿನಕಾಯಿ ಎಲ್ಲ ಹಾಕ್ತೀವಲ್ಲ, ಹಾಕಿ ಮತ್ತೆ ಕುದಿಸ್ತೀವಲ್ಲ, ಪೂರ್ತಿ ಕಾಳು ಕರ್ಗೋಗ್ಬಿಡುತ್ತೆ, ಕರ್ಗೋಗ್ಬಿಡುತ್ತೆ.
ಹಾಂ ಹಾಂ ಹ್ಮ್ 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 ಹಾಂ, ತುಂಬ ಇದ್ಕೋರೆ ಮೆತ್ತಗಾಗ್ಬಿಡುತ್ತೆ. ಹಾಂ ಹಾಂ
ಅದಕ್ಕೋಸ್ಕರ ಅರ್ಧಂಬರ್ಧ ಬೇಯಿಸ್ಬಿಟ್ಟು ನೋಡಿ ಬೆಂದಿದೆಯಲ್ಲೋ ಅಂತ, ಆಮೇಲೆ ಅದು ರುಬ್ಬಿದ್ದು ಹಾಕಿ ಅದಕ್ಕೆ ಉಪ್ಪು, ನಿಂಬೆಹಣ್ಣು, ಉಪ್ಪು ಹಾಕಿ ಸ್ವಲ್ಪ ಕುದಿಸ್ಬೇಕು, ಕೆಳಗೆ ಇಳಿಸ್ಬಿಟ್ಟು ನಿಂಬೆಹಣ್ಣು ಹಾಕಬೇಕು.
ಓಕೆ. ಹ್ಮ್ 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 ಓಕೆ, ಇದು ಓಕೆ ಸರಿ, ಇದು ಹಾಕೊಂಡ್ಬಿಡ್ಲಾ ಈಗ?
ಅದೇನೋ ಹೇಳ್ತಾರೆ, ಹಾಂ ಮಾಡ್ಕೊಳ್ಳಿ.
ಹ್ಮ್ ಹ್ಮ್ ಚಂದ್ರ ಅವರೇ, ಈಗ ರೆಡಿ ಆಗಿದೆ, ಸಾಕಲ್ವಾ?
ಹಾಂ ರೆಡಿ ಅದೇ ಹೌದು ಸಾಕು, ಕಾಳು ಬೆಂದಿದೆ. ಈಗ ಇದನ್ನೇನು ಮಾಡೋದು ಅಂದರೆ ಸ್ವಲ್ಪ ಫಸ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಬಿಡೋಣ, ಆಯಿತಾ?
ಹ್ಮ್ ಹ್ಮ್ ಸರಿ. ಹ್ಮ್ ಹ್ಮ್ ಓಕೆ, ಬೆಂದ ಮೇಲೆ ಉಪ್ಪು ಹಾಕೊಳ್ಳೋದಾ?
ಕೊಡಿ. ಹೌದು ಹೌದು, ಇಲ್ಲಾಂದರೆ ಲೇಟ್ ಆಗುತ್ತೆ ಕಾಳು ಬೇಯೋಕ್ಕೆ.
ಓಕೆ ಸರಿ. ಹ್ಮ್ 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 ಸರಿ.
ಅದಕ್ಕೆ ಕೆಲವರು ಉಪ್ಪು ಕಡಿಮೆ ಹಾಕ್ತಾರೆ. ಈಗ ಏನೆಲ್ಲ ಜಾಸ್ತಿ BP ಅಲ್ವಾ ಎಲ್ರಿಗೂ, ಸೊ ಸ್ವಲ್ಪ ಕಡಿಮೆ ಹಾಕ್ತಾರೆ, ಅವ್ರ ಇಷ್ಟ ಅದು ಉಪ್ಪು ಹಾಕೋದು.
ಹ್ಮ್ ಹ್ಮ್ ಹೌದು. ಹ್ಮ್ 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 ಸರಿ.
ಓಕೆನಾ?
ಓಕೆ.
ಹ್ಞೂ ಕೈ ಆಡ್ಬಿಡೋಣ.
ಹ್ಮ್ ಹ್ಮ್ ಒಳ್ಳೆ ಗಮ್ ಅಂತ ಪರಿಮಳ ಬರ್ತಾ ಇದೆ ನಿಮ್ಮ ಗ್ರೇವಿ ಇದೆಯಲ್ಲ,
ಹ್ಞೂ ಹಾಗೇನೆ ಸ್ವಲ್ಪ ನೀರು ಕೊಡಿ.
ಚೆನ್ನಾಗಿ ಪರಿಮಳ ಇದೆ. ಆ ಸಾಗುದು ಪರಿಮಳ ಈಗಲೇ ಬರ್ತಾ ಇದೆ. ಆ ಮಸಾಲೆ ಓಪನ್ ಮಾಡಿದ ತಕ್ಷಣ ಜಾರಲ್ಲಿ
ಹ್ಞೂ ಇದಕ್ಕೆ ಹಾಕಿ ಒಂದು ಸ್ವಲ್ಪ ನೀರು.
ಸ್ವಲ್ಪ ನೀರು ಹಾಕೊಳ್ಳೋಣ.
ಹ್ಞೂ ಹ್ಞೂ
ಇದಿವಾಗ ಸಾಗು ಅಂದ್ರೆ ಚಪಾತಿಗೆ ಯೂಶಲಿ ಯೂಸ್ ಮಾಡೋದಾ?
ಇದು ಕಾಂಬಿನೇಷನ್ ಹೇಳ್ತೀನಿ ನಾನು.
ಹ್ಮ್ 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 ಹ್ಮ್
ಚಪಾತಿ, ಪೂರಿ, ದೋಸೆ, ಇಡ್ಲಿ, ಆಮೇಲೆ ಪ್ಲೇನ್ ಅಕ್ಕಿ ರೊಟ್ಟಿ.
ಹ್ಮ್ ಓಕೆ, ಒಂದು ಮಾಡ್ಕೊಂಡ್ಬಿಟ್ರೆ. ಹಾ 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 ಅಕ್ಕಿ ರೊಟ್ಟಿ ಏನು ಹಾಕದೆ ಮಾಡ್ತಾರಲ್ಲ ಅದಕ್ಕೆ. ಓ ಹ್ಮ್ ಹ್ಮ್
ಹಾಂ, ಪ್ಲೇನ್ ಅಕ್ಕಿ ರೊಟ್ಟಿ. ಹಳ್ಳಿ ಕಡೆ ದೋಸೆ ಅಕ್ಕಿ ರೊಟ್ಟಿ ಜಾಸ್ತಿ ನಾನು ನೋಡ್ದಂಗೆ ತಿಳಿದಂಗೆ, ಯಾಕಂದರೆ ನಾನು ಸ್ವಲ್ಪ ಹಳ್ಳೀಲಿ ಓಡಾಡ್ಕೊಂಡಿದ್ದೋಳು ನಾನು.
ಹ್ಮ್ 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 ಹ್ಮ್
ಸೊ ನೋಡಿ ನೋಡಿ
ಹ್ಮ್ ಹ್ಮ್ ಸೊ ಅದು ಸ್ವಲ್ಪ ಕುದಿಬೇಕಾ?
ನೋಡಿ, ಇದು ಈಗ ಕುದಿಬೇಕು. ಇದು ಕುದ್ದಾಗೆ ಕೆಳಗೆ ಇಳಿಸಿದ ಮೇಲೆ ನಿಂಬೆಹಣ್ಣು ಹಾಕಬೇಕು.
ಹ್ಮ್ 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 ಓಕೆ.
ಅದೇನೋ ಹೇಳ್ತಾರೆ, ನಿಂಬೆಹಣ್ಣು ಕುದಿಬೇಕಾದ್ರೆ ಹಾಕಿದ್ರೆ ಕಹಿ ಬರುತ್ತಂತೆ.
ಹ್ಮ್ ಹ್ಮ್ ಹೌದು. ಮತ್ತೆ ಆ ಟೇಸ್ಟು ಕೂಡ ಆಫ್ ಮಾಡಿ ಹಾಕಿದ್ರೆ ಚೆನ್ನಾಗಿದೆ ಅಂತ, ಅಂದ್ರೆ ಆ ನಿಂಬೆಹಣ್ಣಿಂದು ಫ್ಲೇವರ್ ಚೆನ್ನಾಗಿ ಬರುತ್ತೆ ಹೇಳ್ತಾರೆ.
ಅದೇ ಹಾಂ ಹಾಂ ಹೌದು ಹೌದು. ಸೊ ನಾನೀಗೇನು ಮಾಡ್ತೀನಿ ಅಂದರೆ ಈ ಕಡೆ ಸ್ಟೋವ್ ಇದನ್ನು ಇಟ್ಬಿಡ್ತೀನಿ, ಅದು ಅದ್ರ ಪಾಡಿಗೆ ಅದು ಕುತ್ಕೊಳ್ಳಿ, ನಾವು ರೊಟ್ಟಿಗೆ ರೆಡಿ ಮಾಡ್ಕೊಳ್ಳೋಣ.
ಹ್ಮ್ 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 ಸರಿ. ಓಕೆ. ಹ್ಮ್ ಹ್ಮ್ ಸರಿ.
ಓಕೆ. ಆಮೇಲೆ ಇದು ಕೈಯಾಡ್ತಾ ಇರಬೇಕು, ತಳ ಹಿಡಿದ್ಬಿಡುತ್ತೆ.
ಹ್ಮ್ ಹ್ಮ್ ಇದು ಆಫ್ ಮಾಡ್ಕೊಳ್ತೀರಾ?
ಹ್ಞೂ ಇಲ್ಲ, ಒಗ್ಗರಣೆಗೆ ಬೇಕಲ್ಲ, ಒಂದು ಪ್ಯಾನ್ ಕೊಡಿ ಇಲ್ಲಿ ಚಿಕ್ಕ.
ಹೌದಾ? ಓಕೆ. ಇವಾಗ ಈಗ ನೆಕ್ಸ್ಟ್ ಈಗ ನೀವು ಅಕ್ಕಿ ರೊಟ್ಟಿಗೆ ರೆಡಿ ಮಾಡ್ಕೊಂಡಿದ್ದೀರಲ್ಲ, ಏನೆಲ್ಲ ಬೇಕು ಅಂತ ಒಂದು ಸಾಮಗ್ರಿಗಳು ಹೇಳ್ಬಿಡ್ತೀರಾ?
ಹೌದು, ಅಕ್ಕಿ ರೊಟ್ಟಿಗೆ ರೆಡಿ ಮಾಡ್ಕೊತಾ ಇದ್ದೆ. ಅಕ್ಕಿ ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ.
ಇದನ್ನ ಇಟ್ಕೊಳ್ಳೋಣ.
ಹ್ಞೂ ಹ್ಞೂ ಎಣ್ಣೆ ಕೊಡಿ, ಎಣ್ಣೆ ಹಾಕ್ಬಿಟ್ಟು ನಿಮ್ಗೆ ಹೇಳ್ತೀನಿ.
ಅದು ಕುದಿಯ. ಹ್ಮ್ ಸರಿ ಸರಿ.
ಇದಕ್ಕೇನು ಬೆಣ್ಣೆ ಬೇಕಿಲ್ಲ, ಆಯಿತಾ?
ಹ್ಮ್ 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 ಸೊ ಅದು ಕುದೀತಾ ಇರ್ಲಿನ ಅಥವಾ ಸಾಕಾದ್ರೆ ಆಫ್ ಮಾಡೋಣ ಅಲ್ವಾ?
ಸಾಕು. ಅದೇ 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 ನೋಡೋಣ, ಕೈ ಆಡ್ಬಿಡ್ತೀನಿ, ಸಾಕು, ಕುದ್ದಿದ್ದು ಬೇಕಾದಷ್ಟು.
ಹ್ಮ್ ಹೌದು.
ನಿಂಬೆಹಣ್ಣು ಒಂದು ಕೊಡಿ, ಹಾಕ್ಬಿಡೋಣ. ಅಷ್ಟರೊಳಗೆ ಎಣ್ಣೆ ಕಾಯ್ಕೊಳ್ಳುತ್ತೆ.
ಹ್ಮ್ ಹ್ಮ್
ಇದಾಯಿತು.
ಹ್ಞೂ ಹ್ಞೂ ಆಫ್ ಮುಚ್ಚಿಬಿಡ್ತೀರಾ?
ಹ್ಞೂ
ಆಗ ಒಳ್ಳೆ ಆ ಮಸಾಲೆನ ಒಳ್ಳೆ ಕಾಳುಗಳಲ್ಲಿ ಚೆನ್ನಾಗಿ ಅದು ಏನೋ ಹೀರ್ಕೊಳ್ಳುತ್ತೆ ಅಲ್ವಾ?
ಹ್ಞೂ ಹ್ಞೂ ಸಾಸಿವೆ, ಓ ಸಾರಿ, ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕಿ.
ಹ್ಞೂ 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 ಸರಿ.
ಅಕ್ಕಿ ರೊಟ್ಟಿ ಚೆನ್ನಾಗಿದೆ.
ಓಕೆ. ಹ್ಞೂ ಹ್ಞೂ ಜೀರಿಗೆ ಒಳ್ಳೆಯದು ಜೀರ್ಣಕ್ಕೆಲ್ಲ, ಜಾಸ್ತಿ ಆದರೂ ತೊಂದರೆ ಇಲ್ಲ ಅಲ್ವಾ?
ಹಾಂ ಹ್ಞೂ ಇದು ಈಗ ಒಂದು ಕೆಲಸ ಮಾಡಿ, ಜಾರ್ ಕೊಡಿ.
ಹ್ಞೂ
ಕರಿಬೇವು, ಹಸಿಮೆಣಸಿನ್ಕಾಯಿ ಎಷ್ಟಿದೆ ಹಿಟ್ಟು?
ಹ್ಞೂ ಹ್ಞೂ
ಅಷ್ಟಿದೆ ಅಲ್ವಾ?
ಹ್ಞೂ
ಹಾಂ ತಗೊಳ್ಳಿ, ಇಷ್ಟೇ.
ಓಕೆ, ಇಷ್ಟೇನಾ?
ಹಾಂ ಅಷ್ಟೇ ಅಷ್ಟೇ ಅಷ್ಟೇ. ಅದನ್ನು ಓಡಿಸ್ಬಿಡಿ.
ಸೊ ಇವಾಗ ಒಗ್ಗರಣೆ ಹಾಕ್ಕೊಂಡ್ರಿ, ಇದರಲ್ಲಿ ಹಸಿಮೆಣಸು ಮತ್ತು ಕರಿಬೇವು.
ಹಾಂ, ಕರಿಬೇವು ಸೊಪ್ಪು
ಸೊ ಒಮ್ಮೆ ನೀವು ನಮ್ಮ ವೀಕ್ಷಕರಿಗೋಸ್ಕರ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ಹೇಳಿಬಿಡಿ. ಹ್ಞೂ ಹ್ಞೂ
ಹೇಳ್ಬಿಡ್ತೀನಿ. ಈ ಬರೇ ಮಸಾಲೆ ರೊಟ್ಟಿ ಅನ್ಬಾರ್ದು ಇದಕ್ಕೆ, ಅವರೆಕಾಳನ್ ಮಸಾಲೆ ರೊಟ್ಟಿ.
ಹಾಂ ಹಾಂ
ಓಕೆ, ಯಾಕಂದರೆ ಆರ್ಡಿನರಿ ಮಸಾಲೆ ರೊಟ್ಟಿ ಮಾಡೇ ಮಾಡ್ತಾರಲ್ವಾ.
ಅವರೆಕಾಳಿನ ಮಸಾಲೆ ರೊಟ್ಟಿ, ಸರಿ. ಹ್ಞೂ ಹ್ಞೂ ಹೌದು.
ಸೊ ಇದಕ್ಕೆ ಬೇಕಾಗಿರೋದು ಅವರೆಕಾಳು, ಈರುಳ್ಳಿ, ತೆಂಗಿನಕಾಯಿ, ಉಪ್ಪು, ಕೊತ್ತಂಬರಿ ಸೊಪ್ಪು.
ಹ್ಞೂ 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 ಹ್ಞೂ
ಕೊತ್ತಂಬರಿ ಸೊಪ್ಪು ಹಾಕಿದ್ದೀರಾ ಅದಕ್ಕೆ?
ಹ್ಞೂ ಹ್ಞೂ ಕೊತ್ತಂಬರಿ ಹಾಕಿಲ್ಲ.
ಇಲ್ಲ, ಹಾಕಿ ಹಾಕಿ.
ಹ್ಞೂ ಸರಿ, ಓಕೆ.
ಹ್ಞೂ ಇಷ್ಟೇ, ಇದಕ್ಕೇನು ಜಾಸ್ತಿ ಬೇಕಿಲ್ಲ, ಆಯಿತಾ?
ಹ್ಞೂ ಹ್ಞೂ ಅಷ್ಟೇ.
ಹಾಂ, ಓಡಿಸ್ಕೊಟ್ಬಿಡಿ.
ಓಕೆ, ನೋಡಿ ಸ್ವಲ್ಪ ಇನ್ನೊಂಚೂರು ಆಗಬೇಕಾ?
ಹಾಂ ಇಲ್ಲ, ಬೇಡಿ ಬೇಡಿ, ಸಾಕು ಸಾಕು, ತೊಂದರೆ ಇಲ್ಲ ತೊಂದರೆ ಇಲ್ಲ ತೊಂದರೆ ಇಲ್ಲ.
ಸಾಕಾ? ತೊಂದರೆ ಇಲ್ಲ ಒಂಚೂರು ಇದಾದ್ರಲ್ಲ. ಓಕೆ, ಸೊ ಇದನ್ನು ಮಿಕ್ಸಿ ರೆಡಿ ಮಾಡಿ ಇಟ್ಕೊಳ್ಳೋಣ.
ಹ್ಞೂ
ಸೊ ಈಗೇನು ಮಾಡೋದು ಇವಾಗ? ಮಿಕ್ಸಿಯಲ್ಲಿ ರೆಡಿ ಇದೆ ಮಸಾಲೆನ.
ರೆಡಿ ಇದೆ.
ಹ್ಞೂ ಹ್ಞೂ
ಇದು ಒಗ್ಗರಣೆ ಎಣ್ಣೆ ರೆಡಿ ಇದೆ. ಸ್ವಲ್ಪ ಬಿಸಿ ಆಗಲಿ, ಆದ ತಕ್ಷಣ ಇದನ್ನು ಹಾಕಿಬಿಟ್ಟು ಕೈಯಾಡಿ ಇದನ್ನು ಖಾಲಿ ಮಾಡಿಕೊಡ್ತೀನಿ ನಾನು ನಿಮಗೆ.
ಹ್ಞೂ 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 ಸರಿ.
ಮಾಡಿಕೊಟ್ರೆ ಸ್ವಲ್ಪ ಅವರೆಕಾಳು ಇದೆಯಲ್ಲ, ಅದನ್ನು ಅರ್ಧ ಮಿಕ್ಸಿಗೆ ಹಾಕ್ಬಿಡಿ, ಆಯಿತಾ?
ಹ್ಞೂ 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 ಸರಿ ಸರಿ. ಇದರಲ್ಲಿರೋ 50% ಅಷ್ಟು ಮಿಕ್ಸಿಗೆ ಹಾಕೋದಾ?
ಮಿಕ್ಸಿಗೆ ಹಾಕಿ. ಹ್ಞೂ
ಓಕೆ. ಹ್ಞೂ ಸೊ ರೊಟ್ಟಿಯಲ್ಲಿ ಸ್ವಲ್ಪ ಕಾಳು ಸಿಗಬೇಕು, ಹಾಗೆ ಅದರದ್ದು ಏನಾದ್ರು ನುಣ್ಣಗಾಗಿರುವಂಥದ್ದು ಇರಬೇಕು ರುಚಿ.
ರೊಟ್ಟಿ ಒಡಿಬಾರ್ದು.
ಹಾಂ ಹಾಂ, ಆ ಬೈಂಡಿಂಗಿಗೆ.
ಹ್ಞೂ ಬೈಂಡಿಂಗಿಗೆ.
ಓಕೆ, ಸರಿ. ಸೊ ಈರುಳ್ಳಿ ಸ್ವಲ್ಪ ಹುರಿಬೇಕಾದು, ಹುರಿ ಆಗಬೇಕಾ?
ಹಾಂ, ಸ್ವಲ್ಪ ಸ್ವಲ್ಪ ಸಾಕು, ಸ್ವಲ್ಪ ಸಾಕು.
ಓಕೆ. ಹ್ಞೂ ಹ್ಞೂ
ಈರುಳ್ಳಿ ನೀರು ಕೊಡಿ ಈಗ, ನೀರು.
ಹ್ಞೂ
ಆಮೇಲೆ ಈ ನೀರಿಗಿಂತ ಮುಂಚೆ ಏನು ಮಾಡಬೇಕು ಗೊತ್ತಾ?
ಹ್ಞೂ ಹ್ಞೂ
ಇಲ್ಲ, ಇದು ಅವರೆಕಾಳು ಬೇಯಿಸಿದ್ದೀವಲ್ಲ, ಅದರ ಸಾರ ಇದು ಚೆಲ್ಲೋ ಹಂಗಿಲ್ಲ.
ಹ್ಞೂ ಹ್ಞೂ ಹಾಂ, ನೀರನ್ನು ಇಟ್ಕೊಂಡಿದ್ದೀರಾ.
ಹ್ಞೂ ಅದನ್ನು ಹಾಕ್ಕೊಬಿಡ್ಬೋದು.
ಹ್ಞೂ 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 ಹೌದು. ಕೆಲವು ಟೈಮ್ ಎಷ್ಟೋ ಸಲ ಕೆಲವರು ಅದನ್ನ ಚೆಲ್ಬಿಡ್ತಾರೆ, ನೀರು ಜಾಸ್ತಿ ಆಗತ್ತೆ ಅಂತ.
ಹಾಂ, ಚೆಲ್ಲಬಾರ್ದು. ಆ ನೀರು ಬದಲು ಅದನ್ನು ಉಪಯೋಗಿಸಿದ್ರೆ ಆಯ್ತು ಅಷ್ಟೇನೇನೆ.
ಹಾಂ, ಕರೆಕ್ಟು. ಹೌದು, ಅದರಲ್ಲಿರುವ ಒಂದು ವಿಟಮಿನ್ಸ್ ಎಲ್ಲ ನಮಗೆ ಸಿಗುತ್ತೆ ಅಲ್ವಾ?
ಹ್ಞೂ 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 ಈಗ ನನಗೆ ಅದು ಅವರೆಕಾಳು ಸ್ಮ್ಯಾಶ್ ಮಾಡಿಕೊಡಿ.
ಮಾಡ್ಕೊಡ್ಲಾ?
ಹ್ಞೂ
ಚೆನ್ನಾಗಿ ನುಣ್ಣಗಾಗ್ಬೇಕಾ ಇದು?
ಏನಿಲ್ಲ, ತರ್ತರಿ ಆದರೂ ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ, ಇಲ್ಲ ಇಲ್ಲ, ಹೌದು, ಸಾಕು ಸಾಕು, ಕೊಡಿ ಕೊಡಿ.
ಪರವಾಗಿಲ್ಲ ಅಲ್ವಾ? ಯಾಕಂದರೆ ಆಲ್ರೆಡಿ ನೀವು ಕಾಳು ಸಹ ಹಾಕ್ತೀರಾ, ಸಾಕಾ? ಓಕೆ.
ಉಪ್ಪು ಕೊಡಿ.
ನೀವು ಈರುಳ್ಳಿ ಎಲ್ಲ ಹಸಿನೇ ಹಾಕೋಲ್ಲ, ಅದನ್ನು ಯೂಶಲಿ ಮಸಾಲೆ ಅಂದರೆ ರೊಟ್ಟಿಗೆ ಹಸಿ ಹಾಕ್ತಾರಲ್ಲ, ಇದಕ್ಕೆ ನೀವು ಸ್ವಲ್ಪ ಬೇರೆ ರೀತಿಯಲ್ಲಿ ಅದನ್ನೊಂದು ಒಗ್ಗರಣೆ ಮಾಡಿ ಹುರಿತಾ ಇದ್ದೀರಾ ಅಲ್ವಾ?
ಹಸಿ ಹಾಕ್ತಾರೆ. ಅದೇ. ಹ್ಞೂ ಹ್ಞೂ ಟೇಸ್ಟ್ ಬರುತ್ತೆ ಅಂತ ಅಷ್ಟೇ.
ಹ್ಞೂ, ಸರಿ ಸರಿ.
ಉಪ್ಪು ಕೊಡಿ, ಸ್ವಲ್ಪ ನೀರು ಕೊಡಿ,
ಸ್ವಲ್ಪ ಪ್ರೋಸೆಸ್ ಒಂಚೂರು ಒಂದು ಸ್ಟೆಪ್ ಜಾಸ್ತಿ ಆದರೂ ಟೇಸ್ಟ್ ರುಚಿ ಚೆನ್ನಾಗಿರ್ಬೇಕು ಅಂತ ಅಲ್ವಾ?
ಸಾಕು. ಹ್ಞೂ, ಅಕ್ಕಿ ಹಿಟ್ಟು ಕೊಡಿ. ಈಗ ಈಗ ಇದನ್ನೇ ಜಿಗಿಟು ಮಾಡ್ಕೊಳ್ತಾ ಇರೋದು ನಾನು, ಅರ್ಥ ಆಯ್ತಲ್ಲ?
ಹಾಂ ಹಾಂ ಹಾಂ, ಓಕೆ.
ಒಂದು ಸ್ಪೂನ್ ಕೊಡಿ.
ಸೊ ಇವಾಗ ನೀವು ಅದಕ್ಕೇನೆ ಅಕ್ಕಿ ಹಿಟ್ಟು ಹಾಕ್ತೀರಾ?
ಹಾಂ,
ಹ್ಞೂ ಹ್ಞೂ, ಸರಿ ಸರಿ. ಈ ಪ್ಲೇನ್ ಅಕ್ಕಿ ರೊಟ್ಟಿ ಮಾಡುವಾಗ ಒಲೆ ಮೇಲೆ ಕಲ್ಸ್ಕೊಳ್ಳೋಂಗೆ ನೀವು ಇದನ್ನ ಇದಕ್ಕೆ ಹಾಕೊಂಡು ಕಲ್ಸ್ಕೊಳ್ಳೋದು.
ಹ್ಞೂ ಹ್ಞೂ ತೆಂಗಿನಕಾಯಿ ಕೊಡಿ.
ಸರಿ ಸರಿ. ಸಿಮ್ಮಲ್ಲೇ ಮಾಡ್ಕೋ ಇರಲಿ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಹೌದು.
ಇದೀಗ ಆಯಿತು, ಜಿಗಿಟಾಯಿತು.
ಹ್ಞೂ ಹ್ಞೂ ಹ್ಞೂ.
ಇದನ್ನು ಬೋಲ್ ಕೊಡಿ.
ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿದ್ಮೇಲೆ ಸ್ವಲ್ಪ ಬಿಸಿ ಮಾಡಿಕೊಂಡು, ಹೇಗಿದ್ರು ಆಲ್ರೆಡಿ ಬಿಸಿ ಇದೆ, ಅದಕ್ಕೆ ಹಾಕಿದ್ರಾಯ್ತಾ?
ಹೌದು. ಹ್ಞೂ ಹ್ಞೂ
ಸರಿ ಸರಿ, ಓಕೆ.
ಈಗ ಇದನ್ನು ಕಲಿಸ್ಬೇಕು, ಓಕೆನಾ?
ಹ್ಞೂ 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 ಹ್ಞೂ.
ಅವರೆಕಾಳು ಹಾಕೋಣ, ರೆಡಿಯಾಗಿದೆ ಹಿಟ್ಟು. ಅವರೆಕಾಳು ಸ್ವಲ್ಪ ಹಿಟ್ಟು ಹಾಕ್ಕೊಳ್ಳಿ, ಸಾಕು.
ಬೇಕು ಅನ್ಸಿದ್ರೆ ಹಸಿ ಹಿಟ್ಟನ್ನು ಹಾಕ್ಕೊಳ್ಳೋದು.
ಹಾಕೋ, ಹ್ಞೂ, ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು.
ಹ್ಞೂ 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 ಹ್ಞೂ. ಸರಿ.
ಓಕೆ,
ಈಗ ಹಿಟ್ಟು ಚೆನ್ನಾಗಿ ಕಲಸಿದ್ದೀರಲ್ವಾ, ಸ್ವಲ್ಪ ನಾದ್ವಾಗೆ ಮಾಡ್ಕೋಬೇಕಾ?
ಹೌದು ಹೌದು, ನಾದಬೇಕು.
ಹ್ಞೂ ಹ್ಞೂ.
ಒಂದು ಪ್ಲೇಟ್ ಕೊಡಿ,
ಸೊ ಎಷ್ಟು ಬೇಕೋ ಅದನ್ನ ತಗೊಂಡು ಚೆನ್ನಾಗಿ ನಾದುವಂಥದ್ದು.
ಇದು ಸ್ವಲ್ಪ ಆ ಕಡೆ ಇಟ್ಬಿಡಿ. ನೀವು ಆ ಥರ ರೆಡಿ ಮಾಡಿ ಇಟ್ಕೋಬೋದು.
ಹ್ಞೂ ಹ್ಞೂ
ಇಟ್ಕೊಂಡು ನಿಮ್ಗೆ ಯಾವಾಗ ಬೇಕೋ ಆವಾಗ ರೊಟ್ಟಿನ ಮಾಡ್ಕೋಬೋದು, ಓಕೆನಾ?
ಹ್ಞೂ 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 ಹ್ಞೂ. ಸರಿ ಸರಿ.
ಈಗ ಇದು ರೆಡಿಯಾಗಿದೆ. ಹಂಚು ಕೊಡಿ, ಹಂಚು.
ಹ್ಞೂ ಹ್ಞೂ.
ಅದು ನಾನು ಅದೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಕಾಯುತ್ತೆ.
ಓಕೆ, ಆನ್ ಮಾಡ್ಕೊಂಬಿಡ್ತೀರಾ?
ಹ್ಞೂ, ಆನ್ ಮಾಡ್ಕೊಂಡು.
ಕೆಲವು ಟೈಮ್ ಬೆಳಿಗ್ಗೆ ಟೈಮ್ ಇಲ್ಲ ಅಂದಾಗ ರಾತ್ರಿ ಹಿಟ್ಟನ್ನು ಕಲಸಿಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಬೆಳಿಗ್ಗೆ ರೊಟ್ಟಿ ಮಾಡಿದ್ರಾಯ್ತಲ್ವಾ?
ಹ್ಞೂ, ಇಡಿ, ಫ್ರಿಜ್ಜಲ್ಲಿ ಇಟ್ಬಿಡಿ. ಓ ಎಸ್ ಓ ಎಸ್ ಓ ಎಸ್, ಧಾರಾಳವಾಗಿ ಧಾರಾಳವಾಗಿ ಮಾಡ್ಬೋದು.
ಸರಿ ಸರಿ. ಹ್ಞೂ ಹ್ಞೂ ಹ್ಞೂ
ಈಗ ಪ್ಲಾಸ್ಟಿಕ್ ಪೇಪರ್ ಇದೆಯಲ್ಲ, ಪೇಪರ್ ಕೊಡಿ.
ಹ್ಞೂ. ಸರಿ.
ಎಣ್ಣೆ ಬೇಕು.
ಇದು ತಟ್ಟೋದಕ್ಕೆ ಎಣ್ಣೆ ಬೇಕಾ? ಹ್ಞೂ ಹ್ಞೂ ಹ್ಞೂ.
ಹೌದು ಹೌದು ಹೌದು, ಸ್ವಲ್ಪ ನೀರು ಹಾಕ್ಕೊಳ್ಳಿ, ನಾನು ಸರಿ ಮಾಡ್ಕೊತೀನಿ ಬಿಡಿ.
ಓಕೆ. ಹ್ಞೂ ಹ್ಞೂ
ನೀರು ಹಾಕ್ಕೊಂಡು ಎಣ್ಣೆನೂ ಹಾಕ್ಕೋಬೇಕು, ಆಯಿತಾ?
ಹ್ಞೂ. ಹಾಂ, ಚೆನ್ನಾಗಿ ಅದು ಬರಬೇಕಲ್ವಾ ತಟ್ಟೋದಕ್ಕೆ?
ಹ್ಞೂ, ಬರಬೇಕಲ್ವಾ, ಎಣ್ಣೆನೂ ಹಾಕ್ಕೋಬೇಕು.
ಹ್ಞೂ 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 ಹ್ಞೂ
ಇದರಲ್ಲಿ ನಿಮ್ಗೆ ಎಷ್ಟು ಅಗಲ ರೊಟ್ಟಿ ಬೇಕೋ ಅಷ್ಟು ಉಂಡೆ ತೊಗೊಂಡು, ಇದು ಸ್ವಲ್ಪ ಚಿಕ್ಕದಲ್ವಾ, ನಾವು ಚಿಕ್ಕದಾಗೆ ಮಾಡೋಣ, ಓಕೆ?
ಹ್ಞೂ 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 ಹ್ಞೂ. ಸರಿ ಸರಿ. ಸೊ ರೊಟ್ಟಿಗಳೆಲ್ಲ ಮಾಡ್ತಾ ಇರ್ತೀರಾ? ಬೇರೆ ಬೇರೆ ರೊಟ್ಟಿ ಎಲ್ಲ ಮಾಡಿದ್ದೀರಾ?
ಓ, ತುಂಬ ನಿಮ್ಗೆ ಇನ್ನೊಂದು ಹೇಳೋದು ಮರ್ತುಬಿಟ್ಟೆ ನಾನು.
ಹ್ಞೂ ಹ್ಞೂ ಹ್ಞೂ. ಹೇಳಿ.
ಏನು ಅಂದರೆ, ನಾನು PG ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ.
30 ಜನ ಹುಡುಗಿರಿದ್ದರು.
ಹಾಂ ಹಾಂ ಹಾಂ.
ಅವ್ರಿಗೆ ಅಡುಗೆ ತಿಂಡಿ ಎಲ್ಲ ನಾನೇ ಮಾಡ್ತಿದ್ದಿದ್ದು.
ಹ್ಞೂ ಹ್ಞೂ. ನೀವೇ ಮಾಡ್ತಾಯಿದ್ರಾ?
ಹೌದು, ಹೊರಗಡೆ ಕೆಲ್ಸಕ್ಕೆ ಮಾತ್ರ ಇಟ್ಕೊಂಡಿದ್ದೆ.
ಓಕೆ.
ಅವ್ರಿಗೆ ಬೆಳಿಗ್ಗೆ ತಿಂಡಿ, ಆಮೇಲೆ ಆಫೀಸ್ಗೆ ಡಬ್ಬಿ.
30 ಜನಕ್ಕೆ ನೀವೇ ಮಾಡ್ತಾಯಿದ್ರು ಒಬ್ಬರೇ?
ಹೌದು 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 ಹೌದು.
ಓಕೆ. ಸೊ ಇದರಲ್ಲೇ ಗೊತ್ತಾಗುತ್ತೆ ನಿಮ್ಗೆ ಅಡುಗೆ ಬಗ್ಗೆ ಎಷ್ಟು ಪ್ಯಾಷನ್ ಇದೆ, ಇಂಟ್ರೆಸ್ಟ್ ಇದೆ ಅಂತ.
ಹ್ಞೂ, ಎಲ್ಲ ವೆರೈಟೀಸು ಮಾಡ್ತಿದ್ದೆ.
ಹ್ಞೂ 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 ಹಾಂ ಹಾಂ.
ಹುಡುಗಿರು ಭಾರಿ ಖುಷಿಯಾಗಿದ್ದರು. ಈಗಲೂ ನನ್ನ ಜೊತೆಗೆ ಅವ್ರು ಕಾಂಟ್ಯಾಕ್ಟ್ ಇಟ್ಕೊಂಡಿದ್ದಾರೆ. ಎಲ್ಲರೂ ಅವ್ರು ಹೋಗಬೇಕು ಅಂದರೆ ನಂಗೆ ಫೋನ್ ಮಾಡ್ತಾರೆ, ಆಂಟಿ ಬನ್ನಿ ನಾವೆಲ್ಲ ಇದ್ದೀವಿ ಅಂಥೇಳಿ.
ಓಕೆ. ಹ್ಞೂ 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 ಹ್ಞೂ.
ಮೊನ್ನೆ ಈಗ ಹಾಕ್ಲಾ?
ಹಾಂ, ಓಕೆ. ಹಾಗೆ ಕಾಯ್ದಿದೆ ಅಲ್ವಾ, ಹಾಕೊಂಬಿಡೋಣ.
ನೋಡಬೇಕು ನೋಡಬೇಕು, ಕಾದಿದೆಯನ್ನು ಕಾದಿದೆ ಅಲ್ವಾ?
ಹ್ಞೂ, ಕಾದಿದೆ. ಎಣ್ಣೆ ಹಾಕೋತೀರಾ ಮಾಡುವಾಗ?
ಅಲ್ಲೇ ಹಾಕಿದ್ನಲ್ಲ, ಸುಮ್ಮನೆ ಎಣ್ಣೆ ಜಾಸ್ತಿ.
ಸೊ ನೀವೀಗ ಕಾವಲಿಗೆ ಬೇಡವಾ?
ಈಗ ಈಗೇನು ಬೇಡ, ಸಾಕು ಎಣ್ಣೆ.
ಕಾವಲಿಗೆ ಎಣ್ಣೆ ಹಾಕೋ ಅಗತ್ಯ ಇಲ್ಲ.
ಅದು ನಿಮ್ಮಿಷ್ಟ. ಎಣ್ಣೆ ಕೆಲವ್ರು ಇಷ್ಟಪಡ್ತಾರೆ, ಕೆಲವ್ರು ಇಷ್ಟಪಡಲ್ಲ, ಅದು ಅವ್ರವ್ರ ಇಷ್ಟ ಅಷ್ಟೇನೆ.
ಹ್ಞೂ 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 ಹ್ಞೂ. ಸರಿ ಸರಿ. ಹ್ಞೂ,
ಹ್ಞೂ, ತಗೊಳ್ಳಿ, ಪ್ಲೇಟ್ ಕೊಡಿ.
ಆಗಿದೆಯಾ ಅದು?
ಆಗಿದೆ ಆಗಿದೆ ಆಗಿದೆ, ಪ್ಲೇಟ್ ಕೊಡಿ.
ಹಾಂ, ಸರಿ. ಆಫ್ ಮಾಡ್ಕೊಂಡ್ರಾ?
ಹ್ಞೂ ಹ್ಞೂ, ಆಯಿತು, ರೊಟ್ಟಿ ರೆಡಿ ಇದೆ.
ಸೊ ಮಸಾಲ ರೊಟ್ಟಿ ರೆಡಿ ಇದೆ ಅವರೆಕಾಳಿದು ಅಲ್ವಾ?
ಆಯಿತಾ?
ಹ್ಞೂ ಹ್ಞೂ.
ಸ್ವಲ್ಪ ಬೆಣ್ಣೆ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೆಣ್ಣೆ ಹಾಕ್ಕೊಳ್ಳಿ ತಿನ್ನೋಕ್ಕೆ.
ಆಫ್ ಮಾಡ್ಕೊಂಡ್ರಾ? ಹ್ಞೂ ಹ್ಞೂ. ನಾನೇ ಹಾಕೊಂಡ್ಬಿಡ್ಲಾ?
ಹಾಂ, ನೀವೇ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ.
ಹ್ಞೂ ಹ್ಞೂ. ಬೆಣ್ಣೆ ಹಾಕೊಳ್ಳೋದು ಅಂದರೆ ಸ್ವಲ್ಪ ಹೆದರಿಕೆ.
ಹೌದಾ?
ಹಾಂ, ಮತ್ತೆ ಇಲ್ವಾ?
ನಾನಿಲ್ಲಪ್ಪ, ನಾನು ಬೆಣ್ಣೆ ಅಂದರೆ ಚೆನ್ನಾಗಿ ತಿಂತೀನಿ ನಾನು. ಕೊಡಿ, ಸೌಟ್ ಕೊಡಿ ಒಂದು ಪಲ್ಯ ಹಾಕೋಕ್ಕೆ, ಸಾಗು ಹಾಕೋಕ್ಕೆ.
ಓಕೆ,
ಈಗ ನಿಮಗೆ ಇದು ಅವರೆಕಾಳು ಮಸಾಲೆ ರೊಟ್ಟಿ.
ಹಾಕ್ಕೊಡ್ಲಾ? ಹ್ಞೂ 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 ಹ್ಞೂ.
ಓಕೆ, ಸ್ವಲ್ಪ ಬೆಣ್ಣೆ ಹಾಕ್ಕೊಂಡಿದ್ದೀರಾ. ಓಕೆ, ಈಗ ಇದನ್ನು ಹಿತಕವರೆ ಸಾಗು.
ಓಕೆ.
ಓಕೆ, ಕೊಡ್ತೀನಿ, ಟೇಸ್ಟ್ ನೋಡಿ ಹೇಳಿ.
ಹ್ಞೂ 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 ಹ್ಞೂ. ಓಕೆ, ಖಂಡಿತವಾಗ್ಲೂ ನಾನು ಆವಾಗಲೇ ಹೇಳ್ದಾಗೆ ಅವರೆಕಾಳು ಮತ್ತು ಹಿತ್ಕವರೆ ನನ್ನ ಫೇವ್ರೇಟ್ ಅದು.
ಹ್ಞೂ ಹ್ಞೂ
ಸೊ ಬಿಸಿ ಬಿಸಿ ರೊಟ್ಟಿ ರೆಡಿ ಇದೆ.
ಹ್ಞೂ,
ಇದು ಕೂಡ ಒಳ್ಳೆ ಬಿಸಿ ಬಿಸಿನೇ ಇದೆ. ರುಚಿ ನೋಡಿ ತುಂಬ ತಡ ಮಾಡೋದೇ ಇಲ್ಲ, ಹೇಳೇ ಬಿಡ್ತೀನಿ.
ಆಯ್ತು ಆಯ್ತು, ಸ್ವಲ್ಪ ಹುಷಾರು, ಬಿಸಿ ಬಿಸಿ ಇದೆ.
ಬಿಸಿ ಇದೆ.
ಬೆಣ್ಣೆನೂ ಹೆಚ್ಕೊಳ್ಳಿ.
ಹ್ಞೂ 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 ಹ್ಞೂ.
ಹ್ಞೂ
ತುಂಬ ಅದ್ಭುತವಾಗಿದೆ. ಏನಂದರೆ ಈ ಅವರೆಕಾಳಿದು ಸಾಗು ಇದೆಯಲ್ಲ, ಒಳ್ಳೆ ಫ್ಲೇವರ್ ಪ್ಲಸ್ ಇದು ಒಂದು ಮಸಾಲೆ, ಎರಡೂ ಮಸಾಲೆ ಸೇರಿ ಒಂಥರ ಸ್ಪೈಸಿ ಟಚ್ ಇದೆ ಇದಕ್ಕೆ.
ಹ್ಞೂ ಹ್ಞೂ, ಹೌದು, ಸ್ಪೈಸಿ ಇದೆ, ಸ್ಪೈಸಿ ಇದೆ.
ತುಂಬ ಚೆನ್ನಾಗಿದೆ ಇದು. ಏನದು, ನನಗೆ ಅವರೆಕಾಳಿದು ಕೊಟ್ಟರೆ ಬೆಳಿಗ್ಗೆ ಲಂಚು, ಬ್ರೇಕ್ಫಾಸ್ಟು, ರಾತ್ರಿ ಇಷ್ಟು ತಿನ್ಬಿಡ್ತೀನಿ ನಾನು. ನನಗಿಷ್ಟ ಅಂತ ಹೇಳಿದ್ನಲ್ಲ, ತುಂಬ ಚೆನ್ನಾಗಿ ಮಾಡಿದ್ದೀರಮ್ಮ, ಅಷ್ಟು ಚೆನ್ನಾಗಿದೆ.
ಹ್ಞೂ, ಧನ್ಯವಾದಗಳು, ತುಂಬ ಧನ್ಯವಾದಗಳು. ಹ್ಞೂ
ಖಂಡಿತವಾಗ್ಲೂ ಎಲ್ಲರೂ ಟ್ರೈ ಮಾಡಲೇಬೇಕು ಮನೇಲಿ, ಅಷ್ಟೊಂದು ಚೆನ್ನಾಗಿದೆ ಅಮ್ಮ.
ಹ್ಞೂ ಹ್ಞೂ,
ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಅವರೆಕಾಳಿನ ಹಿತ್ಕವರೆಯ ಸಾಗು ಮತ್ತು ರೊಟ್ಟಿ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳಮ್ಮ. ಶರಣು ಶರಣಾರ್ಥಿ.
ನಿಮಗೂ ಅಷ್ಟೇ, ನನಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೂ ತುಂಬ ಧನ್ಯವಾದಗಳು. ಓಕೆ, ಶರಣೂ ಶರಣಾರ್ಥಿ.
ಓಕೆ, ಶರಣು ಶರಣಾರ್ಥಿ ಅಮ್ಮ.
ಹಿತಕವರೆಕಾಳು ಸಾಗು ಮಾಡಲು ಬೇಕಾಗುವ ಸಾಮಗ್ರಿಗಳು: ಹಿತಕವರೆಕಾಳು, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಜೀರಿಗೆ, ಅರಿಶಿಣ, ನಿಂಬೆ ರಸ, ಬೆಳ್ಳುಳ್ಳಿ, ಈರುಳ್ಳಿ, ತೆಂಗಿನಕಾಯಿ, ಸಾಸಿವೆ, ಬೆಣ್ಣೆ. ಹಿತಕವರೆಕಾಳು ಸಾಗು ಮಾಡುವ ವಿಧಾನ: ಒಂದು ಮಿಕ್ಸಿ ಜಾರಿಗೆ ಹಸಿಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ, ಜೀರಿಗೆ ಹಾಕಿ ರುಬ್ಬಿಕೊಳ್ಳಿ. ನಂತರ ಸ್ಟವ್ ಹಚ್ಚಿಕೊಂಡು ಅದರ ಮೇಲೆ ಒಂದು ಬಾಣಲಿಯನ್ನು ಇಟ್ಟು ಅದಕ್ಕೆ 4ರಿಂದ 5 ಚಮಚ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ, ಇತಕಿದ ಬೇಳೆ, ಬೆಣ್ಣೆ ಹಾಕಿ ಕಲಸಿ. ನಂತರ ರುಬ್ಬಿದ ಮಿಶ್ರಣ, ಕಾಳು ಮುಳುಗುವಷ್ಟು ಬಿಸಿ ನೀರು ಹಾಕಿ ಮುಚ್ಚಳ ಮುಚ್ಚಿ ಬೇಯಲು ಬಿಡಿ. ನಂತರ ಒಂದು ಮಿಕ್ಸಿ ಜಾರಿಗೆ ತೆಂಗಿನ ತುರಿ, ಅರಿಶಿಣ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೇಯಿಸಿದ ಇತಕಿದ ಬೇಳೆ ಹಾಕಿ ರುಬ್ಬಿಕೊಳ್ಳಿ. ನಂತರ ಹಿತಕಿದ ಬೇಳೆ ಬೇಯುತ್ತಿರುವ ಬಾಣಲಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ರುಬ್ಬಿದ ಮಿಶ್ರಣ, ಸ್ವಲ್ಪ ನೀರು ಹಾಕಿ ಕುದಿಯಲು ಬಿಡಿ. ಕೊನೆಯಲ್ಲಿ ನಿಂಬೆ ರಸ ಹಾಕಿ ಕಲಸಿದರೆ ರುಚಿ ರುಚಿಯಾದ ಇತಕಿದ ಅವರೆಕಾಳಿನ ಸಾಗು ಸವಿಯಲು ಸಿದ್ಧ. ಅವರೆಕಾಳಿನ ಮಸಾಲೆ ರೊಟ್ಟಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಬೇಯಿಸಿದ ಅವರೆಕಾಳು ಅರ್ಧ ಕಪ್, ಈರುಳ್ಳಿ 1 ಕಪ್, ತೆಂಗಿನಕಾಯಿ ಅರ್ಧ ಕಪ್, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಬೇವು ಸ್ವಲ್ಪ, ಹಸಿಮೆಣಸಿನಕಾಯಿ 5ರಿಂದ 6, ಸಾಸಿವೆ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ಅಕ್ಕಿ ಹಿಟ್ಟು ಅರ್ಧ ಕಪ್. ಅವರೆಕಾಳಿನ ಮಸಾಲೆ ರೊಟ್ಟಿ ಮಾಡುವ ವಿಧಾನ: ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ ಹಾಕಿ ರುಬ್ಬಿಕೊಳ್ಳಿ. ನಂತರ ಒಂದು ಪ್ಯಾನ್ಗೆ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ರುಬ್ಬಿದ ಮಿಶ್ರಣ, ಈರುಳ್ಳಿ, ಅವರೆಕಾಳು ಬೇಯಿಸಿದ ನೀರು ಹಾಕಿ ತರಿತರಿಯಾಗಿ ರುಬ್ಬಿಕೊಂಡು ಅವರೆಕಾಳು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕಲಸಿಕೊಳ್ಳಿ. ನಂತರ ಅಕ್ಕಿ ಹಿಟ್ಟು, ತೆಂಗಿನಕಾಯಿ ತುರಿ ಹಾಕಿ ಕಲಸಿಕೊಂಡು ಆ ಮಿಶ್ರಣವನ್ನು ಒಂದು ಬೌಲ್ಗೆ ಹಾಕಿ ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು, ಬೇಯಿಸಿದ ಅವರೆಕಾಳು ಹಾಕಿ ಚೆನ್ನಾಗಿ ನಾದಿ ಮಿಶ್ರಣ ತಯಾರಿಸಿಕೊಳ್ಳಿ. ನಂತರ ರೊಟ್ಟಿ ಆಕಾರಕ್ಕೆ ತಟ್ಟಿಕೊಂಡು ಕಾದ ಹೆಂಚಿನ ಮೇಲೆ ಎರಡೂ ಕಡೆ ಬೇಯಿಸಿದರೆ ರುಚಿ ರುಚಿಯಾದ ಅವರೆಕಾಳಿನ ಮಸಾಲೆ ರೊಟ್ಟಿ ಅವರೆಕಾಳಿನ ಸಾಗು ಜೊತೆ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಹೊಸ ರುಚಿಗಳನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.